ಮತ್ತು ಪ್ರತಿಪಕ್ಷಕ್ಕೇನೆ ಅವರು ತಮಗೆ ಹೆಂಗ್ ಬೇಕಾದಂಗೆ ನಮ್ಮನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ಸಮಾಜದವ್ರು ಜಾಣರಾಗಬೇಕು. ಇದು ರಾಜಕೀಯ ವೇದಿಕೆ ಆಗಬಾರದು, ಇದು ಸಮಾಜದ ಪರವಾಗಿರಬೇಕು. ಒಬ್ಬ ರಾಜಕಾರಣಿ ಇನ್ನೊಬ್ಬ ರಾಜಕಾರಣಿ ಬೈತಾರೆ, ಇನ್ನೊಬ್ಬ ರಾಜಕಾರಣಿ ಮತ್ತೊಬ್ಬರನ್ನ ಬೈತಾರೆ. ಇದರಿಂದ ರಾಜಕೀಯ ತಮ್ಮ ಬೇಳೆಗಳನ್ನ ತಾವು ಲೀಡರ್ಗಳಾಗಲಿಕ್ಕೆ ಇವುಗಳನ್ನ ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಪೀಠದ ವತಿಯಿಂದ ಮೊದಲಿಂದ ಒಂದೇ ಹೇಳಿದೆ ಅಂತಂದ್ರೆ, ಇದು ರಾಜಕೀಯ ಏತರವಾಗಿರುವಂತಹ ಹೋರಾಟ ಆಗಬೇಕು. ಅವ್ರನ್ನ ಇವ್ರು ಬೈಯೋದು, ಇವ್ರನ್ನ ಅವ್ರು ಬೈಯೋದು. ನಾನು ಮೀಡಿಯಾದವ್ರು ಹೇಳ್ತೀನಿ, ನಿಮ್ಮೆಲ್ಲಾ ಚಾನಲ್ಗಳಲ್ಲಿ ಯೂಟ್ಯೂಬ್ ಚಾನಲ್ ತೆಗೆದುಕೊಳ್ಳಿ. 2021ನೇ ಇಸ್ವಿಯಿಂದ ಇದು ಹೋರಾಟ ಆರಂಭವಾಯಿತು. ಅವತ್ತು ಯಾರ್ಯಾರು ಏನು ಮಾತಾಡಿದ್ದಾರೆ, ಅವ್ರ ಮಾತುಗಳು ಇವತ್ತು ಏನಾಗಿದ್ದಾವೆ? ನಾವು ಸರ್ಕಾರ ಬಂದ್ರೆ 24 ತಾಸಿನಲ್ಲಿ ಕೊಡ್ತೀವಿ ಅಂತ ಹೇಳಿದವ್ರು ಯಾರು? ಅವತ್ತು ಆ ಸರ್ಕಾರ ವಿರೋಧವಾಗಿ ಮಾತಾಡ್ಲಿಕ್ಕೆ ಪ್ರೇರಣೆ ಕೊಟ್ಟವ್ರು ಯಾರು? ಇವತ್ತು ಈ ಸರ್ಕಾರ ವಿರುದ್ಧ ಮಾತಾಡ್ಲಿಕ್ಕೆ ಪ್ರೇರಣೆ ಕೊಡೋರು ಯಾರು? ಅಂದ್ರೆ ಎಲ್ಲರೂ ಅವ್ರವ್ರಿಗೆ ತಮಗೆ ಮೂಗಿ ನೇರೆಗೆ ತಮಗೆ ಅನುಕೂಲ ತಕ್ಕ ಹಾಗೇನೆ ಸಮಾಜ ಜನಗಳನ್ನ, ಸಮಾಜ ಹೋರಾಟಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ಈ ಹೋರಾಟಗಳು ರಾಜಕೀಯ ಅತೀತವಾಗಿರಂದ್ರೆ ಮಾತ್ರ ಸಾಧ್ಯ. ನಾವು ಬದ್ರಿದ್ದೇವೆ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ, ಕೊಡಿಸ್ಲಿಕ್ಕೆ. ಅದಕ್ಕೆ ಸಮಾಜ ಜನಗಳು ಅಮಾಯಕರು ಈ ರೀತಿ ಪ್ರಚೋದನೆಗಳಿಗಾಗಿ ನಿಮ್ಮ ಕುಟುಂಬಗಳು ನಿಮ್ಮ ನಂಬ್ಕೊಂಡಿದ್ದಾವೆ, ನಿಮ್ಮ ಹೆಂಡ್ರು ಮಕ್ಕಳು. ಹಾಗಾಗಿ ಯಾವುದೇ ಒಂದು ಹೋರಾಟಕ್ಕೆ ಆಗ್ಬೇಕಾದ್ರೆ ಸಾತ್ವಿಕ ಹೋರಾಟ ಇರಲಿ, ಯಾವುದೇ ರೀತಿ ಕಾನೂನುಗಳ ಕೈ ತೆಗೆದುಕೊಳ್ಳಕ್ಕೆ ಹೋಗ್ಬೇಡಿ. ನಾಳೆ ಕೇಸಾದ್ರೆ ನಾಳೆ ಸಫರ್ ಆಗೋರು ನೀವು. ಅದಕ್ಕೆ ನಾವು ಅದನ್ನ ಜವಾಬ್ದಾರಿ ತಗೋತೀವಿ. ಸಮಾಜಕ್ಕೆ ನಾವು ಮೀಸಲಾತಿ ಕೊಡೋ ಸಲುವಾಗಿನೇ ಪೀಠಾಧ್ಯಕ್ಷರಾಗಿರೋದು. ಆದ್ರೆ ನಾವು ಹೆಂಗೆ ಕೊಡೋದಿಲ್ಲ. ಅದಕ್ಕೆ ಜಾಣದಿಂದ ಕೊನೆಗೆ ನಿಲ್ಲೋದು ಯಾವ್ದಪ್ಪ? ಕಾನೂನೇ ಮಾತ್ರ ನಿಲ್ಲೋದು, ಉಳಿದೆಲ್ಲವೂ ಮೌನವಾಗ್ತವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ನಾಳೆ ರಸ್ತೆ ತಡೆಗೆ ರಾಜ್ಯಾದ್ಯಂತ ರಸ್ತೆ ತಡೆ ಘೋಷಣೆ ಮಾಡಿದ್ದಾರೆ ಗುರು.
ಸ್ವಾಮೀಜಿ, ಈಗ ಹೋರಾಟಗಾರರೇ ಕಾನೂನು ಉಲ್ಲಂಘನೆ ಮಾಡಿದ್ರಂತೆ ಜಿಲ್ಲಾಡಳಿತ ಹೇಳ್ತಾ ಇದೆ, ಬೆಳಗಾವಿ ಜಿಲ್ಲಾಡಳಿತ ಹೇಳ್ತಾ ಇದೆ.
ಅದಕ್ಕೆ ನಾವು ಹೇಳಿದ್ವಿ, ನಿನ್ನೆ ಒಂದು ಜಿಲ್ಲಾಡಳಿತ ಏನಿದೆ, SP, DC ಮತ್ತು ಕಮಿಷನರ್ ಹೇಳಿದ್ದಾರೆ, ಅವರು ಕಲ್ಲು ಮತ್ತು ಪಾದರಕ್ಷೆಯನ್ನ ಎಸೆದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ ಅಂತ ಹೇಳಿದ್ರು. ಅವರು ಒಗದವ್ರು ಯಾರು? ಅಲ್ಲಿ ಪಂಚಾಂಶ ನಾವು ನಂಬುದು ನಮ್ಮ ಸಮಾಜ ಜನಗಳು ಹಂಗಲ್ಲ. ಇದಕ್ಕೆ ಯಾರೋ ಕಿಡಿಗೇಡಿಗಳು ಇದನ್ನ ಸಮಾಜಕ್ಕೆ ಕಪ್ಪು ಚುಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ತನಿಖೆ ಮಾಡಬೇಕು.
ಟ್ರಾನ್ಸ್ಪರೆನ್ಸಿ ತನಿಖೆ ಆಗ್ಬೇಕು, ತನಿಖೆ ಆದ್ಮೇಲೆ.
ಹಾ, ಇದು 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 ತನಿಖೆ ಆಗಬೇಕು. ಇದಕ್ಕೆ ಯಾರು ಕಲ್ಲು ಎಸೆದಿದ್ದಾರೆ? ಯಾಕಂದ್ರೆ ಈಗೆಲ್ಲ ವಿಡಿಯೋಗಳಿದಾವೆ, ಪ್ರತಿಯೊಂದು ರೆಕಾರ್ಡ್ ಆಗಿದೆ. ಅದ್ರ ಬಗ್ಗೆ ಕುಲಂಕುಷವಾಗಿ ಅದನ್ನು ನೋಡಿ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು. ನಮ್ಮ ಸಮಾಜಕ್ಕೆ ಕಳಂಕ.